ನಾ ಮನನೊಂದು ಅಳುವಾಗ, ನಾ ಮನನೊಂದು ಅಳುವಾಗ, ನಿನ್ನ ಧ್ವನಿ, ನಿನ್ನ ಧ್ವನಿ ನನ್ನ ಕಿವಿ ತಾಕಿದಾಗ, ನಿನ್ನ ಧ್ವನಿ ನನ್ನ ಕಿವಿ ತಾಕಿದಾಗ, ಮನಸ್ಸು ಮಾತಾಡಿತು, ನಯನವು ನಕ್ಕು ನಲಿದಾಡಿತು, ಮನಸ್ಸು ಮಾತಾಡಿತು, ನಯನವು ನಕ್ಕು ನಲಿದಾಡಿತು. ಎದೆ ತುಂಬ ಒಲವು ಉಕ್ಕಿ ಬಂದಾಗ, ಎದೆ ತುಂಬ ಒಲವು ಉಕ್ಕಿ ಬಂದಾಗ, ನನ್ನ ಮನಸ್ಸು ರಂಗು ರಂಗಾಗಿ ಮಾತಾಡಿತು, ನನ್ನ ಮನಸ್ಸು ರಂಗು ರಂಗಾಗಿ ಮಾತಾಡಿತು. ಅಂದು ಮನ ರಂಗು ರಂಗಾಯಿತು, ಇಂದು ಪದ ಪದಗಳು ಕವಿತೆಯಾಯಿತು. ಅಂದು ಮನ ರಂಗು ರಂಗಾಯಿತು, ಇಂದು ಪದ ಪದಗಳು ಕವಿತೆಯಾಯಿತು. ಅದೃಷ್ಟವೋ ಅಯೋಮಯವೋ ಜೀವನ ತಂಗಾಳಿಯಾಯಿತು, ಅದೃಷ್ಟವೋ ಅಯೋಮಯವೋ ಜೀವನ ತಂಗಾಳಿಯಾಯಿತು. ಜೊತೆ ಜೊತೆಯಲ್ಲಿಯೇ ಪ್ರೀತಿ ಹಾಡಾಯಿತು, ಜೊತೆ ಜೊತೆಯಲ್ಲಿಯೇ ಪ್ರೀತಿ ಹಾಡಾಯಿತು. ಬಾಳಿನ ಜೊತೆಯಲಿ ನಿನ್ನಯ ನಲುಮೆಯ ಲೋಕದಲ್ಲಿ, ಬಾಳಿನ ಜೊತೆಯಲಿ ನಿನ್ನಯ ನಲುಮೆಯ ಲೋಕದಲ್ಲಿ, ಮುಸ್ಸಂಜೆ ವೇಳೆಯಲಿ ಸದಾ ಒಲುಮೆ ಒಲಿದು ಬರಲಿ, ಮುಸ್ಸಂಜೆ ವೇಳೆಯಲಿ ಸದಾ ಒಲುಮೆ ಒಲಿದು ಬರಲಿ. ಬಾಳಿನ ಜೊತೆಯಲಿ ನಿನ್ನಯ ನಲುಮೆಯ ಲೋಕದಲ್ಲಿ, ಮುಸ್ಸಂಜೆ ವೇಳೆಯಲ್ಲಿ ಸದಾ ಒಲುಮೆ ಒಲಿದು ಬರಲಿ. ಧನ್ಯವಾದಗಳು.